ಯಾಕೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಖಾತೆ ನಿರ್ವಹಣೆಯಲ್ಲಿ ಶೋಷಣೆ ಒಂದು ಕಡೆ ಮೊದಲಿನಿಂದಲೂ ನಡೆದು ಬಂದಿದೆ. ಶೋಷಣೆ ಅಂದ್ರೆ ಒಂದು ಖಾತೆ ಮಾಡೋದಕ್ಕೆ ಹಣ ಕೇಳುವಂತ ವ್ಯವಸ್ಥೆ ಮೊದಲಿಂದನೂ ಕೂಡ ಮಧ್ಯವರ್ತಿಗಳು ನಡೆದುಕೊಂಡು ಬಂದಿದ್ದಾರೆ. ಎರಡನೇದು, ಖಾತೆ ಮಾಡುವಾಗಲೂ ಕೂಡ ಮ್ಯಾನ್ಯುವಲ್ ಅಲ್ಲಿ ಅದರಲ್ಲಿ ಎಲ್ಲ ಡೀಟೇಲ್ಸು ಇರೋದಿಲ್ಲ, ಅರ್ಧಂಬರ್ಧ ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ. ಹಾಗಾಗಿ ಆ ಖಾತಾಗೆ ಸಂಪೂರ್ಣ ಡೀಟೇಲ್ಸು ಕೂಡ ಇರೋದಿಲ್ಲ. ಮತ್ತು ಮೂರನೇದು, ಪೇಪರ್ ಅಲ್ಲಿ ಖಾತಾ ಇರೋದ್ರಿಂದ ಏನಾಗುತ್ತೆ, ಯಾರು ಬೇಕಾದ್ರೂ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿಕೊಂಡು ಯಾರೋ ಕಷ್ಟಪಟ್ಟು ದುಡಿದು ಜೀವನದ ಎಲ್ಲ ಉಳಿತಾಯವನ್ನ ಬಂಡವಾಳ ಹಾಕಿ ಒಂದು ಸೈಟ್ ತಗೊಂಡ್ರೆ ಇಡೀ ಜೀವನದ ಉಳಿತಾಯ ಎಲ್ಲ ಅದರಲ್ಲೇ ಬಂಡವಾಳ ಹಾಕಿರ್ತಾರೆ. ಇನ್ನೊಬ್ಬ ಯಾರೋ ಸಲೀಸಾಗಿ ಬಂದು ನಕಲಿ ಖಾತೆ ಸೃಷ್ಟಿ ಮಾಡಿಬಿಟ್ಟು ಅದು ನಂದೇ ಅಂತೇಳಿ ಕೋರ್ಟು ಕಚೇರಿಗೆ 10-20 ವರ್ಷ ಅಲಿಸ್ತಾರೆ. ಇದರಿಂದ ಮಾಲೀಕತ್ವಕ್ಕೆ ಗ್ಯಾರಂಟಿ ಇಲ್ಲ, ಇದರಿಂದ ಮಾಲೀಕತ್ವಕ್ಕೆ ನಿಶ್ಚಿತತೆ ಇಲ್ಲ, ಮಾಲೀಕತ್ವಕ್ಕೆ ಸುರಕ್ಷತೆ ಇಲ್ಲ. ಇವೆಲ್ಲವನ್ನ ಹೋಗಲಾಡಿಸಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಮಾಲೀಕತ್ವಕ್ಕೆ ಗ್ಯಾರಂಟಿ ಕೊಟ್ಟು ಫ್ರಾಡ್ ಇಂದ ನಿಮ್ಮ ಆಸ್ತಿಯನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಈ ಖಾತಾವನ್ನ ಕರ್ನಾಟಕದಲ್ಲಿ ನಾವು ಜಾರಿ ಮಾಡಿದ್ದೇವೆ. ಉದಾಹರಣೆಗೆ ಇದು ನೋಡಿ, ಇವ್ರ ಕೈಯಲ್ಲಿ ನಾನು ಕೆಲವು ಉದಾಹರಣೆಗಳನ್ನ ತೆಗೆಸ್ದೆ, ಏನೆಲ್ಲ ಆಗ್ತಾ ಇತ್ತು ಅಂತ. ಯಾಕೆ ಅಂದ್ರೆ, ಯಾಕೆ ಈ ಖಾತಾ ಅನ್ನೋದನ್ನ ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಖಾತಾ ಸರ್ಟಿಫಿಕೇಟ್ ಇದೆ, ಟ್ಯಾಕ್ಸ್ ಪೇಡ್ ಸರ್ಟಿಫಿಕೇಟ್ ಇದೆ, ಆದ್ರೆ BBMP ಖಾತಾ ರಿಜಿಸ್ಟರ್ ಅಲ್ಲಿ ಇವ್ರದ್ದು ಎಂಟ್ರಿನೇ ಇಲ್ಲ. ರಿಪೀಟ್ ಮಾಡ್ತೇನೆ, ಇದನ್ನ ನೋಡಿದ್ರೆ ಇದೆಲ್ಲ ಅಸ್ಲಿ ತರ ಕಾಣುತ್ತೆ, ಎಲ್ಲ ಇದರಲ್ಲಿ ಅವ್ರ ಹೆಸರಿದೆ, ನೋಡಕ್ಕೆ BBMP certificate ಇದೆ, ಅದರಲ್ಲಿ ಟ್ಯಾಕ್ಸ್ ಪೇಡ್ ರಿಸೀಟ್ ಇದೆ, ಆದ್ರೆ BBMP register ಅಲ್ಲಿ ಇವ್ರದ್ದು ಎಂಟ್ರಿನೇ ಇಲ್ಲ, ಇವ್ರದ್ದು ಪಕ್ಕ ದಾಖಲೆನೇ ಇಲ್ಲ. ಯಾಕೆಂದ್ರೆ ಪೇಪರ್ ಅಲ್ಲಿ ಇವೆಲ್ಲ ಸೃಷ್ಟಿ ಆಗ್ತವೆ. ಇದು ಇನ್ನೊಂದು ಆಸ್ತಿ, ಇಲ್ಲೇ ನಮ್ಮ ಬ್ಯಾಟರಾಯನಪುರ ಊರಲ್ಲೇ ಒಂದು ಆಸ್ತಿ ಇದು. ಇದಕ್ಕೆ ಬ್ಯಾಟರಾಯನಪುರ ಊರ ಹೆಸರಲ್ಲಿ ಒಂದು ಎಂಟ್ರಿ ಇದೆ ಖಾತಾ ರಿಜಿಸ್ಟರ್ ಅಲ್ಲಿ. ಅದೇ ಆಸ್ತಿಗೆ ಇನ್ನೊಬ್ಬರ ಹೆಸರಿನಲ್ಲಿ ಅಮೃತಹಳ್ಳಿಯಲ್ಲಿ ಬೇರೆಯವರ ಹೆಸರಿನಲ್ಲಿ ಇದೆ. ಆಸ್ತಿ ಇರೋದು ಬ್ಯಾಟರಾಯನಪುರದಲ್ಲಿ, ಅಲ್ಲಿ ಒಬ್ಬರ ಹೆಸರಿನಲ್ಲಿದೆ. ಅಮೃತಹಳ್ಳಿಯಲ್ಲೂ ಖಾತಾ ಕೊಟ್ಟಿದ್ದಾರೆ ಅವರಿಗೆ, ಆದ್ರೆ ಅದು ಬೇರೆಯವರ ಹೆಸರಿನಲ್ಲಿದೆ. ಅಮೃತಹಳ್ಳಿಯಿಂದ ಖಾತಾ ಕೊಡಕ್ಕೆ ಬರಲ್ಲ ಅದಕ್ಕೆ, ಯಾಕಂದ್ರೆ ಆಸ್ತಿ ಇರೋದು ಬ್ಯಾಟರಾಯನಪುರದಲ್ಲಿ.
ಡಬಲ್, ಒಂದೇ ಆಸ್ತಿಗೆ ಎರಡು ಖಾತೆಗಳು, ಎರಡೂ BBMP ಅಲ್ಲಿ ಎಂಟ್ರಿ ಇದೆ ರಿಜಿಸ್ಟರ್ ಅಲ್ಲಿ. ಎರಡಕ್ಕೂ BBMP ಅಲ್ಲಿ ಎಂಟ್ರಿ ಇದೆ. ಒಂದ್ ಆಸ್ತಿ ಒಂದೇ, ಎರಡು ಎಂಟ್ರಿ ಇಲ್ಲಿ ಇದೆ. ಇದು ನೋಡಿ, BBMP ಖಾತಾ ಸರ್ಟಿಫಿಕೇಟ್ ಇದು. ನೋಡೋದಕ್ಕೆ ಅದ್ ಯಾರನ್ನ ಇದನ್ನ ನೋಡಿದ್ರೆ ಏನ್ ಅನ್ಕೊಳ್ತಾರೆ, ಓ ಎಲ್ಲ ದಾಖಲೆ ಇದೆಯಲ್ಲ ಅಂತ. ಆದ್ರೆ ಇದು ಕೂಡ BBMP ಖಾತಾ ಎಂಟ್ರಿಯಲ್ಲೇ ಇಲ್ಲ, ರಿಜಿಸ್ಟರ್ ಅಲ್ಲಿ ಎಂಟ್ರಿ ಇಲ್ಲ. ನೋಡಿದ್ರೆ ಏನ್ ಅನ್ಸುತ್ತೆ, ಯಾರೋ ಮಾಡ್ತಾರೆ ನಿಮ್ಗೆ, ನೀವು ಇದನ್ನ ನೋಡ್ತೀರಾ, ಓ ಎಲ್ಲ BBMP sign ಇದೆ, ಖಾತಾ ರಿಜಿಸ್ಟರ್ ಎಕ್ಸ್ಟ್ರಾಕ್ಟ್ ಫಾರ್ಮ್ ಇದೆ, ನೀವು ನಂಬಿ ದುಡ್ಡು ಕೊಟ್ಟು ತಗೋತೀರಾ. ಆಮೇಲೆ ಏನಾಗುತ್ತೆ, ಇದು BBMP ಅಲ್ಲಿ ಯಾರ ಹೆಸರಲ್ಲಿ ಇದೆಯೋ ಗೊತ್ತಿಲ್ಲ, ಅದು ಯಾರ್ದು ಜಮೀನು ಗೊತ್ತಿಲ್ಲ, ಆದ್ರೆ ಈ ತರ ಒಂದು ಫೇಕು ಖಾತಾ ಹಾಕ್ಬಿಟ್ಟು ನಿಮ್ಗೆ ಮಾರಾಟ ಮಾಡ್ತಾರೆ. ಈ ತರದ್ದು ಬೇಕಾದಷ್ಟು ಉದಾಹರಣೆಗಳು. BBMP ಅಲ್ಲಿ ಖಾತಾನೇ ಇಲ್ಲದೆ ಮಾರಾಟ ಆಗಿರೋವು ಲಕ್ಷಾಂತರ ಇದಾವೆ. ಯಾವ ತರ ಮಾಡ್ತಾರೆ ಅಂದ್ರೆ, ಯಾವುದೋ ಒಂದು ಈ ತರ ನಕಲಿ ಸೃಷ್ಟಿ ಮಾಡ್ಬಿಟ್ಟು ಮಾಡ್ತಾರೆ. ಇದೆಲ್ಲ ನಾಳೆ ಖಾತಾಗೆ ಹೋದಾಗ ಖಾತಾ ಇದ್ರೆ ತಾನೇ ಖಾತಾ ಕೊಡ್ಲಿಕ್ಕೆ, ಖಾತಾ ಇಲ್ಲ ಅಂತ ಹೇಳಿದ್ರೆ ಅವಾಗೇನು ಮಧ್ಯವರ್ತಿ ಒಬ್ಬ ಉಟ್ಕೊಂತಾನೆ, ನಿಮ್ಗೆ ಯಾಕೆ ನಾನು ಖಾತಾ ಮಾಡಿಸ್ಕೊಡ್ತೀನಿ ಕೊಡು ಅಂತೇಳಿ ಲಕ್ಷ 2 ಲಕ್ಷ ವಸೂಲಿ ಮಾಡ್ತಾರೆ. ಇದನ್ನ ಸೇಲ್ ಮಾಡ್ಬೇಕು. ಸೇಲ್ ಮಾಡಕ್ ಹೋದ್ರೆ ಖಾತಾ ಇಲ್ಲದೆ ಇರೋದಕ್ಕೆ ಸೇಲ್ ಆಗೋದಿಲ್ಲ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಆವಾಗ ಒಬ್ಬ ಮಧ್ಯವರ್ತಿ ಉಟ್ಕೋತಾನೆ, 50,000 ರೂಪಾಯಿ ಕೊಡಿ ನಾನು ಸೇಲ್ ಆಗೋಂಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಅವನೇನ್ ಮಾಡ್ತಾನೆ, ಈ ತರದ್ದೊಂದು ನಕಲಿ ಸೃಷ್ಟಿ ಮಾಡ್ತಾನೆ. ನಕಲಿನ ಹಾಕ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ತಾರೆ. ಅಲ್ಲಿ ರಿಜಿಸ್ಟ್ರೇಷನ್ಗೆ 50,000 ಲಕ್ಷ ಕೊಡ್ಬೇಕು ಮಧ್ಯವರ್ತಿಗಳಿಗೆ. ಯಾಕೆಂದ್ರೆ ಈ ಫೇಕ್ ಡಾಕ್ಯುಮೆಂಟ್ ಮಾಡ್ಕೊಡ್ಬೇಕಲ್ಲ, ಅವ್ರಿಗೆ 50,000 ಲಕ್ಷ. ಅಲ್ಲಿಗೆ ಮುಗಿಯಲ್ಲ. ಇದನ್ನ ತಗೊಂಡು ನೀವು BBMP ಹೋದ್ರೆ ಅವರು ಖಾತಾ ಕೊಡಲ್ಲ, ಯಾಕಂದ್ರೆ ಇದು ಫೇಕು. ತಿರ್ಗಾ ಅಲ್ಲಿ ಯಾರಿಗಾನ ಲಂಚ ಕೊಡ್ಬೇಕು ಖಾತಾ ಮಾಡಿಸ್ಕೋಬೇಕು ಅಂದ್ರೆ. ನಾಳೆ ಅದಕ್ಕೆ ಪ್ಲಾನ್ ಅಪ್ರೂವಲ್ ಸಿಗಲ್ಲ, ಯಾಕಂದ್ರೆ ಲೇಔಟೇ ಅಪ್ರೂವ್ ಆಗಿಲ್ಲ. ತಿರ್ಗಾ ಲಂಚ ಕೊಡ್ಬೇಕು ಪ್ಲಾನ್ ಅಪ್ರೂವಲ್ ಬೇಕು ಅಂದ್ರೆ. ಮನೆ ಕಟ್ಟಕ್ ಹೋದಾಗ ಯಾರೋ ಬಂದು RTI ಅರ್ಜಿ ಹಾಕ್ತಾರೆ, ಇವ್ರು ವೈಲೇಷನ್ ಅಂತ. ಅಲ್ಲಿ ಪ್ಲಾನ್ ಅಪ್ರೂವಲ್ ಇಲ್ಲದೆ ಇದ್ರೆ ಪೂರ್ತಿ ವೈಲೇಷನ್, ತಿರ್ಗಾ ಲಂಚ ಕೊಡ್ಬೇಕು ಅಥವಾ ಮಧ್ಯವರ್ತಿಗಳಿಗೆ ದುಡ್ಡು ಕೊಡಬೇಕು. ಒಂದು ತಪ್ಪಿನಿಂದ ಜೀವನ ಪರ್ಯಂತ ಅತಂತ್ರದಲ್ಲಿ ಸಿಕ್ಕಾಕೊಳ್ಳುವಂತಹದ್ದು ನಡೆದು ಬಂದಿರುವಂತಹ ವ್ಯವಸ್ಥೆ. ಹಾಗಾಗಿ ಇವೆಲ್ಲವುಗಳಿಗೂ ಕೂಡ ಇತಿ ಆಡಬೇಕು ಅಂತೇಳಿ ಅನಧಿಕೃತ ಬಡಾವಣೆಗಳಿಗೂ ನಿಲ್ಲಿಸಬೇಕು, ಮತ್ತೆ ಈ ಖಾತಾದಲ್ಲಿ ನಡೆಯುವಂತಹ ಗೊಂದಲಗಳಿಗೆ ಶಾಶ್ವತವಾಗಿ ನಿವಾರಣೆ ಮಾಡಬೇಕು ಅಂತೇಳಿ ನಾವು ಕರ್ನಾಟಕದಲ್ಲಿ ಈ ಖಾತಾ ವ್ಯವಸ್ಥೆಯನ್ನ ಜಾರಿ ಮಾಡಿದ್ದೇವೆ. ಇದರಲ್ಲಿ
ತೊಗೊಳ್ಳಿಯಮ್ಮ, ನಿಮ್ದೆಲ್ಲ ಖಾತೆ ಎಲ್ಲ ನಿಮ್ಮಿಂದ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿಕೊಂಡು ನಿಮ್ಮ ಆಸ್ತಿ, ನಿಮ್ಮ ಮನೆ ಫೋಟೋ, ನಿಮ್ಮ ಫೋಟೋ ಎಲ್ಲ ಬರ್ಬೇಕಿದೆ.
ಅಲ್ಲಿ ನಾಳೆನೂ ಕ್ಯಾಂಪ್ ಕಂಟಿನ್ಯೂ ಮಾಡ್ತೀವಿ. ನಾಳೆ ಈ ಬ್ಯಾಲೆನ್ಸ್ ಡೀಟೇಲ್ ಅಪ್ಲೋಡ್ ಮಾಡಿಬಿಟ್ರೆ ನಾಳೆನೇ ಬರ್ತೀವಿ.
ಸೊ ನಮ್ಮ ಕಾರ್ಯಕರ್ತರಿಗೆ
ಎಲ್ಲ
ಟೀಮ್ 100 ಜನ ಇದ್ದಾರೆ sir.
That is important.
Yes.
I think this is a model for Bangalore.
Yes sir.
ತಂದು ಕೊಡ್ತೀರಿ. ಅಚ್ಚರಿ ಮನೆ ಮನೆ ತಗೊಳ.
ನಮ್ಮ ಪಾರ್ಟಿ ವರ್ಕರ್ಸ್.
ಹಾಂ ಸರಿ.
ರಾಜ್ಯದಲ್ಲಿ ಈ ಖಾತಾ ಮೇಳ ಮಾಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ. ಹೇಳಿ ಸರ್, ಏನು ಅನ್ಸುತ್ತೆ ಇದ್ರ ಬಗ್ಗೆ ನಿಮಗೆ?
ಇವತ್ತು ನಾವು ಬೃಹತ್ ಈ ಖಾತಾ ಮೇಳವನ್ನು ಹಮ್ಮಿಕೊಂಡಿದ್ವಿ ಬ್ಯಾಟರಾಯನಪುರ ವ್ಯಾಪ್ತಿಯಲ್ಲಿ. ಈ ದಿನ ನಾವು ಇಡೀ ನಮ್ಮ ರಾಜ್ಯದಲ್ಲೇ 5 ಲಕ್ಷ ಪೈಕಿನ 50,000 ಖಾತೆ ಈಗಾಗಲೇ ಪೂರ್ಣಗೊಂಡಿದೆ. 50,000 ಕುಟುಂಬಕ್ಕೆ ನಾವು ಈಗ ಈ ಖಾತಾ ವಿತರಣೆ ಮಾಡಿದ್ವಿ. ನಾವು ರಾಜ್ಯದಲ್ಲಿ ಇಟ್ಟೆ ಮೊಟ್ಟ ಮೊದಲಿಗೆ ನಾವು ಬ್ಯಾಟರಾಯನಪುರ ಕ್ಷೇತ್ರ ಮುಂದುವರೆದು ಇನ್ನು ನಾವು ಬರ್ತಕ್ಕ ಮುಂದಿನ ತಿಂಗಳಲ್ಲಿ ಸಹ ನಾವು 1 ಲಕ್ಷ ಗುರಿಯ ಮುಟ್ಟಕ್ಕೆ ಶೀಘ್ರದಲ್ಲೇ ಮಾಡ್ತೀವಿ ಅಂತೇಳಿ ನಾನು ಇಷ್ಟಪಡ್ತೀನಿ.
ಕೃಷ್ಣ ಬೈರೇಗೌಡರ ಕೆಲಸಕ್ಕೆ ಏನು ಹೇಳ್ತಾರೆ ನೀವು? ಯಾವ ರೀತಿ ಶಬಾಷ್ಗಿರಿ ಕೊಡ್ತೀರಿ?
ಈಗ ಇದರಲ್ಲಿ ಕೃಷ್ಣ ಬೈರೇಗೌಡರು ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಯಾರಿಗೂ 1 ರೂಪಾಯಿ ಕೊಡಬೇಡಿ, ನಾವು ಉಚಿತವಾಗಿ ಮಾಡಿಕೊಡೋಂಥ ಕಾರ್ಯಕ್ರಮ ಇದು. ಯಾರಿಗೊಂದು ರೂಪಾಯಿ ಖರ್ಚಿಲ್ಲದೆ ಮನೆ ಬಾಗಿಲಿಗೆ ಹೋಗಿ ನಾವು ಖಾತೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಇದು ಒಂದು ನಮ್ಮ ಒಂದು ಕ್ಷೇತ್ರಕ್ಕೇ ಎಲ್ಲ ಒಂದು ಮಾದರಿಯಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಮೊಟ್ಟ ಮೊದಲಾಗಿ ನಮ್ಮ ಕೃಷ್ಣ ಬೈರೇಗೌಡರು ಈ ಒಂದು ಸ್ಕೀಮ್ಗೆ ಚಾಲನೆ ಕೊಟ್ಟು ಒಂದು ಮಾದರಿ ಆಗಿದ್ದಾರೆ. ಅಶೋಕನ್ಗೆ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆ.
ಆಸ್ತಿನೂ ಕೂಡ ಆಂದೋಲನ ರೀತಿಯಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನನ್ನ ಬೆಂಗಳೂರು ಕಾರ್ಪೊರೇಷನ್ ಎಲ್ಲ ಅಧಿಕಾರಿಗಳು ಈಗ ಬೆಂಗಳೂರಾಗಿ ಪರಿವರ್ತನೆ ಆಗಿದೆ. ಆ ಗ್ರೇಟರ್ ಬೆಂಗಳೂರಿನ ಎಲ್ಲ ಅಧಿಕಾರಿಗಳು, ನಮ್ಮ ಅಸೋಸಿಯೇಷನ್ ಅವರು ದಿನದಲ್ಲಿ ಈ ಎಲ್ಲ ಈ ಕ್ಷೇತ್ರದ ಮನೆ ಬಾಗಿಲಿಗೆ ಬಂದು ನಾವು ಏನು ಈ ಒಂದು ಆಸ್ತಿಯ ದಾಖಲೆಯನ್ನ ನಿಮಗೆ ನಾವು ಮನೆ ಬಾಗಿಲಿಗೆ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ವಾಲಂಟಿಯರ್ಗಳು ಕೊಡ್ತಾರೆ, ಪ್ರಾವಿಷನಲ್ ಆಸ್ತಿ. ಆಗ ನೀವೆಲ್ಲ ನಿಮ್ಮಲ್ಲಿರುವಂಥ ದಾಖಲೆಗಳೆಲ್ಲ ತಾವೆಲ್ಲ ಅಪ್ಲೋಡ್ ಮಾಡಬೇಕು. ನಿಮಗೆ ಮಾಡಕ್ಕೆ ಅವಕಾಶ ಇಲ್ಲ ಅಂದ್ರೆ ನಾವು ಫೋನ್ ನಂಬರ್ ಇರ್ತೀವಿ. ಆ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಅವರೇ ಬಂದು ನಿಮ್ಮ ಹತ್ರ ಏನ್ ಬೇಕೋ ತೆಗೆದುಕೊಂಡು ಆ ಎಂಟ್ರಿ ಮಾಡುವಂತ ವ್ಯವಸ್ಥೆ ಕೂಡ ನಾವು ಮಾಡ್ಕೊಡ್ತೇವೆ. ಮತ್ತು ಈಗಾಗಲೇ ನಮ್ಮ ಈ ಸೊತ್ತು ಬೇರೆ ಬೇರೆ ಎಲ್ಲ ಕೂಡ ಈಗ ಕಾರ್ಪೊರೇಷನ್ ಪ್ರತಿ ವಾರ್ಡ್ನಲ್ಲೂ ಕೂಡ ಒಂದೊಂದು ಕಚೇರಿ ಇದೆ. ಆ ಆಸ್ತಿಯ ರಕ್ಷಣೆಗಳಿಗೆ ಈಗಾಗಲೇ ನಾವು ಈ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ರೂಪಿಸಿಕೊಂಡಿದ್ದೇವೆ. 5 ಲಕ್ಷದ ಆಸ್ತಿಗಳ ಪೈಕಿ 5 ಲಕ್ಷ ಆಸ್ತಿಗಳಿಗೆ ಈಗಾಗಲೇ ಇಂಥ ಖಾತೆಗಳನ್ನು ನಾವು ಈಗಾಗಲೇ ಸಿದ್ಧತೆಯನ್ನ ಮಾಡಿದ್ದೇವೆ. ಅದರಲ್ಲಿ ಈ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಇವತ್ತು 50,000 ಕುಟುಂಬಗಳಿಗೆ ಅವರ ಆಸ್ತಿಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬ್ಯಾಟರಾಯ ಇದರಿಂದ ನಮಗೆ ನಿಮ್ಮ ಆಸ್ತಿ ಮೌಲ್ಯದ ಬೆಲೆ ಹೆಚ್ಚಾಗ್ತದೆ. ನೀವು ಯಾವುದೇ ದೇಶದಲ್ಲಿರಲಿ, ನಿಮ್ಮ ನಂಬರ್ನ ಎಂಟ್ರಿ ಮಾಡಿದ್ರೆ ನಿಮ್ಮ ಮನೆ ಫೋಟೋ, ನಿಮ್ಮ ಫೋಟೋ ಎಲ್ಲ ಕೂಡ ಬರ್ತದೆ. ನೀವು ಯಾವ ರೀತಿ ವೋಟರ್ ಲಿಸ್ಟ್ ಅನ್ನ ನಿಮ್ಮ ID ನಂಬರ್ನ ಎಂಟ್ರಿ ಮಾಡಿದ್ರೆ, ನಿಮ್ಮ ಹೆಸರು ಎಂಟ್ರಿ ಮಾಡಿದ್ರೆ ಯಾವ ರೀತಿ ನಿಮ್ಮ ಗುರುತಿನ ಚೀಟಿ ಸಿಗ್ತದೋ ಹಂಗೆ ನಿಮ್ಮ ಆಸ್ತಿಯ ಚೀಟಿಯನ್ನ, ಖಾತೆಯನ್ನ, ನಿಮ್ಮ ಸ್ವತ್ತಿನ ದಾಖಲೆಯನ್ನ ಕೊಡ್ಲಿಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, DK Shivakumar ಸರ್ಕಾರ, ಕೃಷ್ಣ ಬೈರೇಗೌಡ ಸರ್ಕಾರ ನಾವು ಬದ್ಧತೆಯನ್ನ, ಗ್ಯಾರಂಟಿಯನ್ನ ವಹಿಸಲಿಕ್ಕೆ ಇವತ್ತು ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಕಾಲ ಇದಕ್ಕೆ ನೀವು ಎಂಟ್ರಿ ಮಾಡ್ಕೊಳ್ಬೇಕು ಅಂತ ಪ್ರಚಾರ ಕೊಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳು ನಿಮಗೆ ಸಹಕಾರ ಕೊಡ್ತಾರೆ. ಅದಾದ್ಮೇಲೆ ಬೆಂಗಳೂರು ನಗರದ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಅಧಿಕಾರಿಗಳು, ವಾಲಂಟಿಯರ್ಸು ಮತ್ತು ಅನೇಕ ನಾವು ಕೆಲವರ ನೇಮಕವನ್ನು ನಾವು ಮಾಡ್ತೇವೆ, ಅವರು ಸಹಕಾರವನ್ನು ಕೊಡ್ತಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿಯ ಮೆಂಬರ್ಗಳು ಮತ್ತು ನಮ್ಮ ಸಿಬ್ಬಂದಿ ಅವರೆಲ್ಲ ನಿಮ್ಮ ಮನೆಗಳಿಗೆ ಪ್ರಾವಿಷನ್ ಈ ಖಾತಾ ಪತ್ರವನ್ನ, ನನ್ನ ಮನವಿಯನ್ನು ಕೂಡ ತಮಗೆ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಈ ಟ್ರಾಫಿಕ್ ಸುಮಾರು 1 ಕೋಟಿ 4 ಲಕ್ಷ ವಾಹನಗಳಿದೆ. 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದೆ. ಇವರಿಗೆಲ್ಲ ಕೂಡ ನಾವು ಟ್ರಾಫಿಕ್ ದಟ್ಟಣೆ ಆಗ್ತಾ ಇದೆ. ಇದನ್ನ ಹೆಚ್ಚು ಕಮ್ಮಿ ನಾವು ಸರಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನ ನಿಮ್ಮ ಕ್ಷೇತ್ರದಲ್ಲೇ ಆಗುವಂತ BDA peripheral ring road ಅನ್ನ, ಈಗ ಹೆಂಗೆ ನೈಸ್ ರೋಡು ಆವತ್ತಿನ ಕಾಲದಲ್ಲಿ ಪ್ರಾರಂಭವಾಯಿತು, ಆ ರೀತಿ ನಿಮ್ಮ ಕ್ಷೇತ್ರದಲ್ಲೇ ಹಾದು ಹೋಗುವಂತ ಒಂದು ರಸ್ತೆಯನ್ನ ಕೂಡ ನಾವು ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಯಲಹಂಕ ಆ ಕಡೆಯಿಂದ ಹೋಗ್ತದೆ. ಈಗಾಗಲೇ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇವತ್ತು ಭಾರತ ಸರ್ಕಾರ ಕೂಡ ಇವತ್ತು ಏನು ನಾವು ಈ ಆಂದೋಲನ ಮಾಡ್ತಾ ಇದ್ದೇವೆ, ಏನು ಈ ಕ್ರಾಂತಿಕಾರಿ ಹೆಜ್ಜೆಯನ್ನು ನಾವು ಇಟ್ಟಿದ್ದೇವೆ, ಕ್ರಾಂತಿಕಾರಿಯಾದಂತ ಒಂದು.